ಇನ್ನು ಬಳ್ಳಾರಿ ಜೈಲಿನಲ್ಲಿ ಕೊಲೆ ಆರೋಪಿಗಳ ರಂಪಾಟ ಆಗಿದೆ. ಹಿಂದೂ ಕಾರ್ಯಕರ್ತ ಹರ್ಷ ಕೊಲೆ ಆರೋಪಿಗಳಿವರು. ಬಳ್ಳಾರಿ ಜೈಲಿನಲ್ಲಿ ಇವರ ರಂಪಾಟ. ದಿನಕ್ಕೊಂದು ಸೌಲಭ್ಯ ಕೇಳ್ತಾ ಇದ್ದಾರಂತೆ ಆರೋಪಿಗಳು. ಜೊತೆಗೆ ಜೈಲು ಸಿಬ್ಬಂದಿಗೆ ಧಮಕಿ ಕೂಡ ಹಾಕ್ತಿದ್ದಾರಂತೆ. ಬಳ್ಳಾರಿ ಜೈಲಿನಲ್ಲಿರುವ ಜಿಲಾನ್ ಹಾಗೂ ಸೈಯದ್ ಶಿವಮೊಗ್ಗಕ್ಕೆ ಕಳಿಸಬೇಕು ಅಂತ ನಿತ್ಯ ಜಗಳ ತೆಗಿತಾ ಇದ್ದಾರಂತೆ ಆರೋಪಿಗಳು. ಸಿಬ್ಬಂದಿಗೆ ಆವಾಜ್ ಹಾಕ್ತಾರೆ. ಅಷ್ಟೇ ಅಲ್ಲ, ಅವರು ಆವಾಜ್ ಹಾಕಿರುವಂತಹ ವಿಡಿಯೋ ಕೂಡ ಈಗ ಲಭ್ಯ ಆಗಿದೆ. ಬಳ್ಳಾರಿ ಜೈಲಿನಲ್ಲಿರುವಂತಹ ಜಿಲಾನ್ ಹಾಗೂ ಸೈಯದ್ ಹರ್ಷ ಕೊಲೆ ಆರೋಪಿಗಳು ಪ್ರತಿನಿತ್ಯ ಜೈಲಿನಲ್ಲಿ ಕಿರಿಕ್ ಮಾಡ್ತಾ ಇದ್ದಾರಂತೆ. ನಮ್ಗೆ ಆ ಸೌಲಭ್ಯ ಕೊಡಿ, ಈ ಸೌಲಭ್ಯ ಕೊಡಿ ಅಂತ ಕೇಳ್ತಾನೆ ಕಿರಿಕ್ ಮಾಡಿದ್ದಾರಂತೆ ಈ ಇಬ್ಬರು ಆರೋಪಿಗಳು. ಜೊತೆಗೆ ಅಲ್ಲಿನ ಜೈಲಿನ ಸಿಬ್ಬಂದಿಗೆ ಆವಾಜ್ ಹಾಕಿದಂತಹ ವಿಡಿಯೋ ಏನ್ ಲಭ್ಯ ಆಗಿದೆ ಅದನ್ನ ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇದ್ದೀರಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಬಳ್ಳಾರಿ ಜೈಲಿನಲ್ಲಿರುವಂತಹ ಸಿಬ್ಬಂದಿಗಳಿಗೆ ಕೊಲೆ ಆರೋಪಿಗಳು ಯಾವ ರೀತಿ ಆವಾಜ್ ಹಾಕ್ತಾ ಇದ್ದಾರೆ, ಧಮಕಿ ಹಾಕ್ತಿದ್ದಾರೆ ಅನ್ನೋದನ್ನ. ಇಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಅವರಿರುವಂಥದ್ದು ಇಬ್ರು. ಯಾವುದೇ ಭಯ ಇಲ್ಲ. ಭಯ ಇಲ್ದೇನೆ ಜೈಲಿನ ಸಿಬ್ಬಂದಿ ಮೇಲೇನೆ ಆವಾಜ್ ಹಾಕ್ತಿದ್ದಾರೆ ಜಿಲಾನ್ ಹಾಗೂ ಸೈಯದ್. ಶಿವಮೊಗ್ಗದಲ್ಲಿ ಬಜರಂಗ ದಳ ಕಾರ್ಯಕರ್ತ ಹರ್ಷ ಕೊಲೆ ಆರೋಪಿಗಳು. ಜೊತೆಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತಲೂ ಕೂಡ ಆವಾಜ್ ಹಾಕ್ತಾರಂತೆ. ಆ ಸೌಲಭ್ಯ ಕೊಡಿ, ಈ ಸೌಲಭ್ಯ ಕೊಡಿ ಅಂತ ಈ ಆರೋಪಿಗಳು ಪ್ರತಿನಿತ್ಯ ಜೈಲಿನ ಸಿಬ್ಬಂದಿಗಳ ಜೊತೆ ಕಿರಿಕ್ ಮಾಡ್ತಾರಂತೆ. ಯಾವುದೇ ಭಯ ಅವರಲ್ಲಿಲ್ಲ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು. ಎಷ್ಟೇ ಜನ ಬಂದರೂ ನಾವಿಬ್ಬರೇ ಸಾಕು ಅನ್ನೋ ರೀತಿಯಲ್ಲಿ ಅವರ ನಡವಳಿಕೆ ಇದೆ.
ಬಳ್ಳಾರಿ ಜೈಲಿನಲ್ಲಿನ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಬಳ್ಳಾರಿಯ ಪ್ರತಿನಿಧಿ ನರಸಿಂಹಮೂರ್ತಿ. ಇದಕ್ಕೆ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಏನಿದು ಜೈಲಿನ ಕಥೆ? ಜೈಲಿನ ಸಿಬ್ಬಂದಿಗಳಿಗೆ ಅಲ್ಲಿನ ಆರೋಪಿಗಳು ಬೆಲೆನೇ ಕೊಡ್ತಾ ಇಲ್ಲ. ಅದು ಇಬ್ಬರು ಆರೋಪಿಗಳು, ಅಲ್ಲಿ ಹತ್ತಾರು ಜನ ಸಿಬ್ಬಂದಿಗಳಿದ್ದಾರೆ, ಭಯಾನೇ ಇಲ್ಲ ಅನ್ನೋದು ಅವ್ರ ನಡವಳಿಕೆಯಿಂದ ಗೊತ್ತಾಗ್ತಾ ಇದೆ.
ವೀಣಾ, ಈಗಾಗಲೇ ಹೇಳಿದಂತೆ ಏನು ಶಿವಮೊಗ್ಗದ ಹರ್ಷ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 10 ಜನರನ್ನು NIA ತಂಡ ಬಂಧಿಸಿ ಏನು ಜೈಲಿಗೆ ರವಾನೆ ಮಾಡಿತ್ತು. ಆದ್ರೆ ಈ 10 ಜನರ ಪೈಕಿ 10 ಜನರು ಕೂಡ ಬೆಂಗಳೂರಿಂದ ಗುಲ್ಬರ್ಗ, ಧಾರವಾಡ ಸೇರಿದಂತೆ ಬೇರೆ ಬೇರೆ ಕಡೆ ಇಬ್ಬಿಬ್ಬರನ್ನ ಮೂವರು ಮೂವರನ್ನ ಶಿಫ್ಟ್ ಮಾಡಲಾಗಿತ್ತು. ಆದ್ರೆ ಪ್ರತಿ ಕಡೆ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲಾ ಜೈಲಿನಲ್ಲಿ ಕೂಡ ಇದೇ ರೀತಿ ಕಿರಿಕ್ ಮಾಡಿಕೊಳ್ಳುವ ಮೂಲಕ ಏನು ಒಂದಲ್ಲೊಂದು ತಗದ ತೆಗೆದು ಜೈಲಿನ ಸಿಬ್ಬಂದಿ ಸಹ ಕೈದಿಗಳ ಜೊತೆ ಕಿರಿಕ್ ಮಾಡೋದು, ಜಗಳ ಮಾಡೋದು, ಈ ಎಲ್ಲವನ್ನು ಮಾಡೋದ್ರ ಮೂಲಕ ತಮ್ಮದು ಒಂದೇ ಉದ್ದೇಶ, ತಮ್ಮನ್ನು ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಬೇಕು. ಹೀಗಾಗಿ ಎಲ್ಲ ಒಂದ್ ಕಡೆ ಯಾವ್ದಾದ್ರು ಜೈಲಿನಲ್ಲಿರ್ತಕ್ಕಂಥ ಹಳೆ ವಿಡಿಯೋನ ವೈರಲ್ ಮಾಡೋದು, ಅಂದ್ರೆ ಜೈಲಿನ ಸಿಬ್ಬಂದಿಗೆ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡ್ತಿದ್ದಾರೆ. ಅಂದ್ರೆ ಕಳೆದ ತಿಂಗಳಷ್ಟೇ ಏನು ಈ ಇಬ್ಬರು ಆರೋಪಿಗಳು ಏನು ಆ ಜಿಲಾನ್ ಮತ್ತು ಸೈಯದ್ ಏನಿದ್ದಾರೆ, ಇವರಿಬ್ಬರನ್ನು ಆ ಧಾರವಾಡದಲ್ಲಿ ಕಿರಿಕ್ ಮಾಡಿದೆ ಅಂತ ಹೇಳಿ ಕಳೆದ ತಿಂಗಳಷ್ಟೇ ಬಳ್ಳಾರಿ ಜೈಲಿಗೆ ರವಾನೆ ಮಾಡಲಾಗಿತ್ತು. ಆದ್ರೆ ಬಂದಂತ ಒಂದು ತಿಂಗಳಿಂದ ಕೂಡ ನಿತ್ಯನೂ ಕೂಡ ಇಲ್ಲಿಯ ಜೈಲಿನ ಸಿಬ್ಬಂದಿ ಜೊತೆ ಕಿರುಕುಳ ಕೊಡೋದು ಮತ್ತು ಆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಕ್ಕಂಥ ಕೆಲಸವನ್ನು ಈ ಇಬ್ಬರು ಆರೋಪಿಗಳು ಮಾಡ್ತಾ ಇದ್ದಾರೆ. ಇವರಿಬ್ಬರನ್ನು ಕೂಡ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಇಡಲಾಗಿದೆ. ಅಂದ್ರೆ NIA ತಂಡದ ಎನ್ಕ್ವೈರಿ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇಬ್ಬರನ್ನು ಕೂಡ ಹೈ ಸೆಕ್ಯೂರಿಟಿ ಸೆಲ್ ಅಲ್ಲಿ ಇಡಲಾಗಿದೆ. ಆದ್ರೆ ಅವರು ಹೇಳೋ ಪ್ರಕಾರ, ಅಂದ್ರೆ ಆರೋಪಿಗಳ ಪ್ರಕಾರ, ನಾವೇನು ಮಹಾ ದೊಡ್ಡ ತಪ್ಪು ಮಾಡಿಲ್ಲ, ನಮ್ಮನ್ನ ಯಾಕೆ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಇಟ್ಟಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ನಮ್ಮನ್ನು ಸಾಮಾನ್ಯ ಕೈದಿಗಳ ಜೊತೆ ಬಿಡಿ, ನಾವು ಸಾಮಾನ್ಯ ಕೈದಿಗಳಂತೆ ಇರ್ತೇವೆ, ನಮ್ಮನ್ನು ತಪಾಸಣೆ ಮಾಡಬೇಡ್ರಿ. ಆ ಪ್ರತಿನಿತ್ಯ ಕೈದಿಗಳ ರೂಮು ಮತ್ತು ಕೈದಿಗಳನ್ನು ಬರುವಾಗ ಮತ್ತು ಹೋಗುವಾಗ, ಅಂದ್ರೆ ಬ್ಯಾರಕ್ನಿಂದ ಬರುವಾಗ ಮತ್ತು ಹೋಗುವಾಗ ತಪಾಸಣೆ ಮಾಡ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಪದ್ಧತಿ. ಆದ್ರೆ ನಮ್ಮನ್ನ ಯಾವುದೇ ಕಾರಣಕ್ಕೂ ತಪಾಸಣೆ ಮಾಡಬೇಡ್ರಿ ಅನ್ನೋಂಥ ಒಂದು ಕಿರಿಕ್ ಮಾಡ್ತಿದ್ರೆ, ಇಲ್ಲಾಂದ್ರೆ ಊಟ ಮಾಡದೇ ಇರ್ತಕ್ಕಂಥದ್ದು, ಊಟ ಕೊಟ್ಟರು ಮಾಡಂಗಿಲ್ಲ. ಎಲ್ಲೆಡೆ ಅವರ PCR ಕಾಲ್ ಮೂಲಕ, ಅಂದ್ರೆ ಪ್ರಿಸನ್ ಕಾಲ್ ಸಿಸ್ಟಮ್ ಮೂಲಕ ತಮ್ಮ ಸಂಬಂಧಿಗಳಿಗೆ ಮತ್ತು ವಕೀಲರಿಗೆ ಕಾಲ್ ಮಾಡಿದಾಗ ಇಲ್ಲಿನ ಜೈಲಿನ ಸಿಬ್ಬಂದಿ ಊಟ ಕೊಡೋದಿಲ್ಲ ಅನ್ನೋಂಥ ಮಾತನ್ನ ಹೇಳುದು. ಯಾಕಂದ್ರೆ ಸಮಯಕ್ಕೆ ತಕ್ಕಂತೆ ಎಲ್ಲವೂ ನೀಡಿದ್ರು ಕೂಡ ಒಂದೇ ಒಂದು ಕಾರಣ, ತಾವು ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಆಗ್ಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ಇಬ್ರು ಆರೋಪಿಗಳು ಪ್ರತಿನಿತ್ಯ ಜೈಲಿನಲ್ಲಿ ಕಿರಿಕ್ ಮಾಡ್ತಿದ್ದಾರೆ ಅನ್ನೋಂಥ ಆ ಆರೋಪವನ್ನು ಕೂಡ ಜೈಲಿನ ಸಿಬ್ಬಂದಿ ಮಾಡ್ತಿದ್ದಾರೆ. ಈ ಇಬ್ಬರಿಂದ ಇತರೆ ಕೈದಿಗಳು ಕೂಡ ರೆಬಲ್ ಆಗ್ತಕ್ಕಂಥ ಸಾಧ್ಯತೆ. ಅಂದ್ರೆ ಯಾರ ಒಂದು ಸಿಸ್ಟಮ್ ಅಲ್ಲಿ ಏನಂತಂದ್ರೆ ಒಬ್ಬರು ಇಬ್ರು ಎದುರು ಮಾತಾಡಿದಾಗ ಅವರನ್ನ ನಿಯಂತ್ರಣ ಮಾಡದೇ ಇದ್ದಾಗ ಉಳಿದಂತರೆಲ್ಲರೂ ಕೂಡ ನಿಯಂತ್ರಣಕ್ಕೆ ಬಾರದೇ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗುತ್ತೆ ಅಂತ ಹೇಳಿ ಏನು ಹೆಸರು ಹೇಳಲಿರ್ತಕ್ಕಂಥ ಜೈಲಿನ ಸಿಬ್ಬಂದಿ ನಮ್ಮ ಮುಂದೆ ಅಳಲನ್ನು ತೋಡ್ಕೊಂಡಿದ್ದಾರೆ. ಯಾಕಂದ್ರೆ ಎಲ್ಲ ಒಂದ್ ಕಡೆ ಜೈಲಲ್ಲಿ ಕೂಡ ತಮ್ಮ ಆಟೋಟವನ್ನು ಮುಂದುವರಿಸುವ ಮೂಲಕ ಜೈಲಿನ ಸಿಬ್ಬಂದಿ ಕೂಡ ಒಂದಷ್ಟು ದೊಡ್ಡ ತಲೆನೋವಾಗಿದ್ರಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ ವೀಣಾ. ಒಟ್ಟಾರೆಯಾಗಿ ಏನು ಆ ಕೆಟ್ಟರು ಬುದ್ಧಿ ಬಂದಿಲ್ಲ, ಜೈಲಿಗೆ ಹೋದ್ರು ಬುದ್ಧಿ ಬಂದಿಲ್ಲ ಅನ್ನೋಂಥ ಒಂದ್ ನಿಟ್ಟಿನಲ್ಲಿ ಈ ಆರೋಪಿಗಳು ಈಗಾಗಲೇ ಬೆಂಗಳೂರಲ್ಲಿ ಕಿರಿಕ್ ಮಾಡಿ ಗುಲ್ಬರ್ಗ ಶಿಫ್ಟ್ ಆದ್ರು, ಗುಲ್ಬರ್ಗದಲ್ಲಿ ಕಿರಿಕ್ ಮಾಡಿದ ಹಿನ್ನೆಲೆಯಲ್ಲಿ ಧಾರವಾಡ ಜೈಲಿಗೆ ಶಿಫ್ಟ್ ಆದ್ರು, ಧಾರವಾಡದಲ್ಲಿ ಅದೇ ರೀತಿ ಮಾಡಿದ ಹಿನ್ನೆಲೆಯಲ್ಲಿ ಇದೀಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಇಲ್ಲಾದ್ರೂ ಕೂಡ ಅದೇ ಕಿರಿಕ್ ಮಾಡ್ತಕ್ಕಂಥ, ಅದೇ ಪುಂಡಾಟ ಮಾಡ್ತಕ್ಕಂಥ ಕೆಲಸವನ್ನು ಈ ಆರೋಪಿಗಳು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಇಲ್ಲಿನ ಜೈಲಿನ ಸಿಬ್ಬಂದಿಗೆ ಈ ಇಬ್ಬರು ಆರೋಪಿಗಳು ದೊಡ್ಡ ತಲೆನೋವಾಗಿದ್ದಾರೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ವೀಣಾ.
Thank you Narasimhamurthy ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.